ಪರ್ವತಾರೋಹಣ ಮಧ್ಯೆ ಲಭ್ಯತೆ ಪುಷ್ಕರಣಿ, ತನ ಮಧ್ಯ ಲಭ್ಯತೆ ಕದಂಬ ವೃಕ್ಷಂ, ತತ್ರ ಲಭ್ಯತೆ ಲಕ್ಷ್ಮೀ ರಹಸ್ಯಂ.
ಈ ಲಕ್ಷ್ಮೀ ರಹಸ್ಯ ಸಿಕ್ಕರೆ ನಿಧಿ ಸಿಕ್ಕಂಗೇನೆ ಸರ್.
ಇದು ಮಾರಿಗುಡ್ಡ ಹೇಳಿ. ಮೊದಲು ಇದು ಕದಂಬರ ಕೋಟೆ ಆಗಿತ್ತಂತೆ. ಇಲ್ಲಿ ಮಾರಿಗಳು ಸ್ಥಾಪನೆ ಮಾಡಿ ಪೂಜೆ ಎಲ್ಲ ಮಾಡ್ತಿದ್ರು.
ಎಷ್ಟು ನವಿಲನ್ನ ಕೊಂದ್ರಿ?
ಯಾರು ಬದಿರಂತ ಗೊತ್ತಿಲ್ವಾ ಹೇಳಿ?
ಬೇಡರ ವೇಷ ಇಲ್ಲಿನ ಆಚರಣೆ, ಸಂಪ್ರದಾಯ, ನಮ್ಮ ಪ್ರತಿಷ್ಠೆ.
ಅಲ್ಲ, ಇಲ್ಲಿ ಚಾ ತಿಂಡಿ ಅಂತ ಕೊಡೋದಿಲ್ಲೇನೆ? ಒಡೆಯರ್ ಮನೇಲಿ ಇಟ್ಟೊತ್ತಿಗೆ ಚಾ ಎಲ್ಲ ಕೊಡ್ತೀರಾ? ಅದಕ್ಕೆ ಕೇಳಿದೆ.
ನೋಡ್ತಿರು, ನಿನ್ ಜೀವನ ಬೆಣ್ಣೆ ಬೆಣ್ಣೆ ತರ ಆಗ್ತದೆ.
ಹುಡುಗ ಸರ್ಕಾರಿ ನೌಕರಿಲಿದ್ದಾನೆ, 10 ತೊಲೆ ಬಂಗಾರ ಹಾಕಬೇಕು ಹೇಳ್ತಿತ್ತು.
1-2 ಲಕ್ಷ ಸಾಲ ಬೇಕಿತ್ತು ನೋಡಿದ್ರೆ ಕೆಲಸ ಮಾಡ್ತೀರ್ಸ್ತೆ.
ತಲೆ ಬಿಸಿ ಮಾಡ್ಕೋಬೇಡ ಮಾರಾಯ, ನಾನಿದ್ದೆ ನಿನ್ ಜೊತೆಗೆ.
ಕದಂಬರ್ ಕುರುಗಳನ್ನೆಲ್ಲ ಅಗದು ಬಗ್ದು ಹುಡುಕ್ಬಿಡ್ದೀನಿ ಸಾ.
ಎಂತ ಆಗಿತ್ತಿದ್ದೀರೋ ಅಂತ ಕೇಳಿದೆ, ನಿಧಿ ಆಗಿತ್ತಾ ಇದ್ವಿ ಬಂದ್ಬಿಡು ಅಂದ.
ಇಬ್ರು ಸೇರಿ ನಿಧಿ ಹುಡ್ಕವ.
ನನ್ನಿಂದ ಎಂತದೂ ಮುಚ್ಚಿಡ್ತಿದ್ಯಾ ವರದ?
ನಿಧಿ ಸಿಕ್ಕರೆ
ನಮ್ಗೆ ಸೇರ್ಬೇಕು. ಹಾ,
ನಿಧಿ ಹಂಚ್ಕೊಂಡ್ಬಿಡುವ.
ನಂಗೆ ಹೆದರಿಕೆ ಆಗ್ತದೆ ಸರ್, ನಾ ಬರುದಿಲ್ಲ.
ಕದಂಬರ್ ನಿಧಿ ಅಂದ್ರೆ ಎಷ್ಟಿರ್ಬೋದು ಸರ್? ಬನ್ನಿ ಸರ್, ಬನ್ನಿ ಸರ್.